ಬೇಸಿಗೆ ರಜಾ ಶುರುವಾಗಿದೆ. ಹಳ್ಳಿಯ ತಂಪಾದ ಗಾಳಿ, ಹಸಿರಾದ ಗಿಡಗಳು, ಅಂಗಳದಲ್ಲಿ ಆಟವಾಡುವ ಮಕ್ಕಳು, ಈ ಎಲ್ಲಾ ದೃಶ್ಯಗಳು ಮನಸ್ಸಿಗೆ ಹೊಸ ಚೈತನ್ಯ ನೀಡಿದವು. ದಾವಣಗೆರೆಯಿಂದ ಬಂದಿದ್ದ 19ನೆಯ ಹರಿಪ್ರಸಾದ್ ತನ್ನ ಅಜ್ಜನ ಮನೆಯಲ್ಲಿದ್ದನು. ಅವನ ದಿನಗಳು ಕೃಷಿ ಕಣಿವೆಗಳಲ್ಲಿ ಓಡಾಟ, ನದಿಯ ತೀರದಲ್ಲಿ ಸ್ನಾನ, ಮೂರ್ನಾಲ್ಕು ಸ್ನೇಹಿತರ ಜೊತೆ ಆಟಗಳಲ್ಲಿ ಕಳೆದವು. ಆದರೆ ಈ ರಜಾ ಅವನ ಜೀವನದ ಪ್ರೀತಿಯ ಸಂಭ್ರಮವನ್ನು ತಂದಿತು. ಒಂದು ದಿನ ಬೆಳಿಗ್ಗೆ ಅವನು ಹಳ್ಳಿಯ ಬೀದಿಯಲ್ಲಿದ್ದನು. ಅದೇ ಹೊತ್ತಿಗೆ ಸೈಕಲ್ ಸವಾರಿಯಲ್ಲಿದ್ದ ಗಂಗೋತ್ರಿ, ಜಿಡ್ಡಾದ ಕೇಶ, ನಗೆ ತುಂಬಿದ ಮುಖ ಅವನ ದೃಷ್ಟಿಯನ್ನು ಸೆಳೆದಳು. ಅವಳನ್ನು ನೋಡಿ ಅವನ ಹೃದಯ ಅಲುಗಿತು. ಪ್ರೀತಿ ಎಂಬ ಭಾವನೆ ಅವನೊಳಗೆ ಮೊಟ್ಟೆಯಿಟ್ಟಿತು. ಹರಿಪ್ರಸಾದ್ ಮತ್ತು ಗಂಗೋತ್ರಿ ಮೊದಲ ಬಾರಿಗೆ ಹಳ್ಳಿಯ ಮಾವಿನ ತೋಟದಲ್ಲಿ ಭೇಟಿಯಾದರು. ಅವಳು ಶ್ವೇತ ಬಟ್ಟೆ ಧರಿಸಿದ್ದಳು. ಮೋಡ ಮುಸುಕಿದ ಆಕಾಶದ ಮಧ್ಯೆ ಕಮಲದಂತೆ ಹೊಳೆಯುತ್ತ. ಹಲೋ, ನಾನೇನು ಮೊದಲು ನೋಡಿದಂತೆ ಕಾಣುತ್ತಿದೆಯಾ? ಅವನು ಕುತೂಹಲದಿಂದ ಕೇಳಿದ. ಅವಳು ಸಣ್ಣ ನಗು ಬಿಟ್ಟಳು. ನಾನು ಇಲ್ಲಿ ಪ್ರತಿದಿನ ಬರುತ್ತೇನೆ, ಆದರೆ ನೀವು ಹೊಸವರೇನೋ? ಆಗಿನಿಂದ ಅವರು ಹತ್ತಿರವಾಗತೊಡಗಿದರು. ಅವರ ಮಾತುಗಳು ಪುಟ್ಟ ಸುಳಿಗಳನ್ನು ಹಾರಿ ದೊಡ್ಡ ಅಲೆಯಂತೆ ಪ್ರೀತಿಯ ಸಾಗರದ ದಡವನ್ನೇ ತಲುಪಿದವು. ಪ್ರೀತಿಯ ಹಸಿರು ಚಿಗುರು. ಹಗಲು ರಾತ್ರಿ ಅವರ ಮಾತುಕತೆಗಳು, ಒಟ್ಟಿಗೆ ಹಂಚಿಕೊಂಡ ಕನಸುಗಳು ಸಮುದ್ರದ ದಡದಲ್ಲಿ ನಡೆಯುವಂತೆ ಸುಂದರವಾಗಿತ್ತು. ಪ್ರತಿದಿನ ಸೈಕಲ್ ಸವಾರಿಯಲ್ಲಿ ಒಟ್ಟಿಗೆ, ತೋಟದಲ್ಲಿ ಅತ್ತಿಂದಿತ್ತ ಓಡಾಟ, ಮಾವಿನ ತೊಟ್ಟಿಯಲ್ಲಿ ಮಾವಿನ ಹಣ್ಣು ತಿನ್ನುವ ಸಂತೋಷ, ಎಲ್ಲವೂ ಹೊಸ ಭಾವನೆಗಳನ್ನು ಹುಟ್ಟಿಸುತ್ತವೆ. ಹರಿಪ್ರಸಾದ್ ಮತ್ತು ಗಂಗೋತ್ರಿ ತಮ್ಮಿಬ್ಬರ ಭಾವನೆಗಳನ್ನು ಅರ್ಥಮಾಡಿಕೊಂಡಿದ್ದರು. ಅವರ ಪ್ರೀತಿ ಮಳೆಯ ತೊಟ್ಟಿದ ಮೊಳಕೆ ಹಾಸುವಂತೆ ಬೆಳೆಯಿತು. ಅವಾಂತರದ ಕತ್ತಲೆ. ಆದರೆ ಪ್ರೀತಿಗೆ ಪ್ರತಿಬಂಧಕಗಳು ಇರುತ್ತವೆ. ಒಂದು ದಿನ ಗಂಗೋತ್ರಿಯ ತಂದೆ ಈ ವಿಷಯವನ್ನು ಕಂಡು ಅವರಿಬ್ಬರ ಪ್ರೀತಿಯ ಬಗ್ಗೆ ಅನುಮಾನಪಟ್ಟರು. ನೀನು ಓದಲು ಹೋಗಬೇಕು, ಪ್ರೀತಿಯ ಆಟವಾಡುವ ಸಮಯವಲ್ಲ ಎಂದು ಗಂಗೋತ್ರಿಯ ತಂದೆ ಕಿಡಿಗೇಡಿಯಾಗಿ ಹೇಳಿದರು. ಹರಿಪ್ರಸಾದ್ ನಿರಾಶನಾದನು. ತನ್ನ ಹೃದಯವನ್ನು ಒಮ್ಮೆ ಮಾತ್ರ ಒಪ್ಪಿಕೊಂಡಿದ್ದ ಹುಡುಗಿ ಈಗ ದೂರವಾಗುತ್ತಿದ್ದಾಳೆ. ಅವನು ಏನು ಮಾಡಬೇಕೆಂಬುದನ್ನು ಅರಿಯಲಿಲ್ಲ. New line, new line, new line, new line. Gangotri ಅವನಿಗೆ ಪತ್ರ ಬರೆದಳು. New line, new line. ನಮ್ಮ ಪ್ರೀತಿ ನಿಜವಾದರೆ ನಾವು ಮತ್ತೆ ಭೇಟಿಯಾಗಲೇಬೇಕು. ಆದರೆ ಪ್ರಸ್ತುತ ನನ್ನ ಕುಟುಂಬ ನನ್ನನ್ನು ಓದಲು ಕಳುಹಿಸುತ್ತಿದೆ. ನಮ್ಮ ಒಡನಾಟ ತಾತ್ಕಾಲಿಕವಾಗಿ ನಿಲ್ಲಿಸಬೇಕು. New line, new line. ಅವನು ಆ ಕಾಗದವನ್ನು ಮುಚ್ಚಿ ತನ್ನ ಹೃದಯದೊಳಗೆ ಹಿಡಿದಿಟ್ಟುಕೊಂಡನು. New line, new line, new line, new line. Gangotri ಹಳ್ಳಿಯಲ್ಲಿಯೇ ಉಳಿಯಲಿಲ್ಲ. ಅವಳ ಹೃದಯವನ್ನು ಹರಿಪ್ರಸಾದ್ ಸಂಪೂರ್ಣವಾಗಿ ಕದ್ದುಕೊಂಡಿದ್ದರು. ಆಕೆಯ ಜೀವನದಲ್ಲಿ ಪ್ರೀತಿ ಪರಿಕಲ್ಪನೆ ಅಲ್ಪ ಸಮಯದ ಕನಸಾಯಿತು. ಅವಳ ನೆನಪು, ಅವನೊಳಗೆ ಹಚ್ಚಿದ ಪ್ರೀತಿ ಎಂದಿಗೂ ಬಾಡದ ಹೂವಂತೆ ಉಳಿಯಿತು. ಹಳ್ಳಿಯನ್ನು ಬಿಟ್ಟು ಮತ್ತೆ ಬಂದುಕೊಂಡನು. ಆ ದಿನಗಳು ಮರೆಯಲಾಗದ ನೆನಪುಗಳಾಗಿ ಉಳಿಯಿತು. ಮೊದಲ ಪ್ರೀತಿ ಎಂದಿಗೂ ಮಧುರ. ಅದು ನಾವು ನೋಡಿದ ಕನಸು, ನಾವು ಅನುಭವಿಸಿದ ಕ್ಷಣ, ನಾವು ಎಂದಿಗೂ ಮರೆಯದ ಭಾವನೆ. ಇದು ಪ್ರೀತಿ, ಇದು ನೆನಪು, ಇದು ಜೀವನ.